ಸ್ವಾಭಿಮಾನ ದಲಿತ ಒಕ್ಕೂಟದ ಸಮಿತಿಯ ರಾಜ್ಯಾಧ್ಯಕ್ಷರಾದ ನಿಂಗಣ್ಣರವರು ಅರವಿಂದ್ ಹೋಮ್ಸ್ ವಿರುದ್ಧ ಎರಡು ತಿಂಗಳಿಂದ ಮಾಡುತ್ತಿದ್ದ ಹೋರಾಟವನ್ನು ಕೈಬಿಟ್ಟಿದ್ದು, ತಮ್ಮ ಹಳೆಯ ಹೇಳಿಕೆಗಳನ್ನು ಹಿಂದಕ್ಕೆ ತೆಗೆದುಕೊಂಡಿದ್ದಾರೆ. ಅರವಿಂದ್ ಹೋಮ್ಸ್ನ ಮಾಲೀಕರೊಂದಿಗೆ ಕ್ಷಮೆ ಯಾಚಿಸಿದ್ದಾರೆ ಹಾಗೂ ಇನ್ನು ಮುಂದಕ್ಕೆ ಯಾವುದೇ ರೀತಿಯಲ್ಲಿ ಸಮಸ್ಯೆ ಉಂಟಾಗಲ್ಲ ಎಂದು ಭರವಸೆಯನ್ನು ನೀಡಿದ್ದಾರೆ.
ಸರ್, ನನ್ನ ಹೆಸರು ನಿಂಗಣ್ಣ ಅಂತ, ಸ್ವಾಭಿಮಾನ ದಲಿತ ಒಕ್ಕೂಟ ಸಮಿತಿ ರಾಜ್ಯಾಧ್ಯಕ್ಷರು. ನಾನು ಎರಡು ತಿಂಗಳ ಹಿಂದೆ ಇದೇ ಕಂಪ್ನಿ ಮುಂದೆ ಒಬ್ಬ ಶ್ರೀನಿವಾಸ್ ಗೌಡ ಎಂಬ ಒಬ್ಬ ವ್ಯಕ್ತಿ ಪರವಾಗಿ ನಾನಿಲ್ಲಿ ಪ್ರೊಟೆಸ್ಟ್ ಮಾಡಿದ್ದೆ. ಅಂದರೆ ಸಾಂಕೇತಿಕ ಹೋರಾಟ ಮಾಡಿದ್ದೆ. ಏನು ಕಾರಣಕ್ಕೆ ನಾನು ಹೋರಾಟ ಮಾಡಿದ್ದೆ ಅಂದರೆ, ಆ ಶ್ರೀನಿವಾಸ್ ಗೌಡ ಅಂತಂದು ಒಬ್ಬ ಬಿಲ್ಡರು, ಅವನೇನು ಮಾಡ್ದ ಅಂದರೆ, ನನಗೆ ಅರವಿಂದ್ ಹೋಮ್ಸ್ ಪ್ರಾಪರ್ಟಿ ಅವರು ನನಗೆ ಇನ್ನೂರು ಕೋಟಿ ದುಡ್ಡು ಕೊಡಬೇಕು ಅಂತಂದು ನನ್ನ ಕರೆದುಬಿಟ್ಟು ನನ್ನ ಜೊತೆ ಮಾತುಕತೆ ಆಡಿ ಆಯಿತು ಅಂತಂದು ಹೇಳಿ ಒಪ್ಪತ್ಕೊಂಡು ನಾನು ಇಲ್ಲಿ ಮಾಡಿದೆ. ಸರಿ ಅಂತಂದು ಮಾಡಿದೆ ನಾನು. ಆಮೇಲೆ ಅರವಿಂದ್ ಹೋಮ್ಸ್ ಪ್ರಾಪರ್ಟಿ ಅವ್ರದ್ದು ಸತ್ಯ ಸತ್ಯತೆ ನನಗೆ ತಿಳಿತು. ಏನು ಸತ್ಯತೆ ತಿಳಿತು ಅಂದರೆ, ಇವನು ಶ್ರೀನಿವಾಸ್ ಗೌಡ ಅಮ್ಮನು ಒನ್ not ಏಯ್ಟಲ್ಲಿ ಇದರಲ್ಲಿ ನೂರ ಎಂಟು ಸರ್ವೆ ನಂಬರಲ್ಲಿ ಅವನು ಹನ್ನೆರಡು ಕೋಟಿ ದುಡ್ಡು ತಗೊಂಡವನೇ, ಡಿ ಡಿ ಮುಖಾಂತರ ತಗೊಂಡವನೇ, ಚೆಕ್ ಮುಖಾಂತರನೂ ತಗೊಂಡವನೇ. ಆದ್ರೂ ಆತ ನನಗೆ ಕಂಪ್ನಿಯವರು ಇನ್ನೂರು ಕೋಟಿ ದುಡ್ಡು ಕೊಡಬೇಕು ಅಂತಂದು ಕಂಪ್ನಿಯವರು ಮೇ ಅಧಿಕಾರಿಗಳ ಮೇಲೆ, ಎಂಪ್ಲಾಯೀಸ್ ಮೇಲೆ ಗೂಂಡಾಗಿರಿ ದಾದಾಗಿರಿ ಮಾಡ್ತಾಯಿದ್ದ. ನಾನು ಹಿಂಗೆ ಡಿ ಸಿ ಆಫೀಸು ಚಪ್ರಗಲ್ಲು ಇಲ್ಲೆಲ್ಲ ಓಡಾಡ್ತಾಯಿದ್ದೆ ನಾನು. ಸುಮಾರು ಜನ ರೈತರುಗಳು ನನಗೆ ಇಲ್ಲಿ, ಏನಣ್ಣ ನೀನು ಅಂಥ ಕಂಪ್ನಿ ಮುಂದೆ ನೀನು ಅವನ ಪರವಾಗಿ ನೀನು ಹೋರಾಟ ಮಾಡಿದ್ಯಾ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಅರವಿಂದ್ ಹೋಮ್ಸು ಪ್ರಾಪರ್ಟಿ ಅವರು ಇದುವರೆಗೂ ಯಾರಿಗೂ ರೈತರಿಗೂ ತೊಂದರೆ ಕೊಟ್ಟಿಲ್ಲ, ಎಲ್ಲ ದುಡ್ಡನ್ನು ಸೆಟ್ಲ್ಮೆಂಟ್ ಮಾಡ್ಯಾವ್ರೆ ಅಂತಂದು ಹೇಳಿದರು. ಸರಿ ಅಂತಂದು ನಾನೇ ಮಾಡಿದೆ, ಆಯಿತು ಅಂತಂದು ಒಬ್ಬ ನಮ್ಮ ವಕೀಲರಿದ್ದರು. ನಮ್ಮ ವಕೀಲರು ಏನು ಮಾಡಿದರು, ನಾನು ವಕೀಲರ ಗಮನಕ್ಕೆ ತಂದೆ, ಸರ್ ಹಿಂಗೆ ಆಗ್ಬಿಡ್ತು ಅಂತಂದು. ನಮ್ಮ ವಕೀಲರು ಸಮೇತ ಹೇಳಿದರು, ಬೇಡ ನಿಂಗಣ್ಣ, ಅದು ಒಳ್ಳೆ company Arvind homes private limited ಅಂಥ ಕಂಪ್ನಿಯನ್ನೆಲ್ಲ ನೂರಾರು ಜನಕ್ಕೆ ಸೈಟುಗಳು ಕೊಟ್ಟು ಮನೆಗಳು ಕೊಟ್ಟು ಮಾಡ್ತವ್ರೆ, ಅಂಥವ್ರು ವಿರುದ್ಧವಾಗಿ ನೀನು ಹೋಗಿದ್ದೀಯಾ ಅಂತ ಹೇಳಿದ್ರು.
ಕೇಳಿದೆ. ಆಮೇಲೆ ಅವನು ಡಿ ಸಿ ಆಫೀಸು ಆಮೇಲೆ ರಿಜಿಸ್ಟರ್ ಆಫೀಸ್ಗೆ ಹೋದಾಗ
ಸರಿ ಅಂತಂದು ನಾನು ವಕೀಲರನ್ನು ಕೆಲವೊಂದು ಡಾಕ್ಯುಮೆಂಟ್ಗಳು, ಕಂಪ್ನಿ ಡಾಕ್ಯುಮೆಂಟ್ಗಳು ಚೆಕ್ ಮಾಡಿದೆ. ಕಂಪ್ನಿ ಡಾಕ್ಯುಮೆಂಟ್ಗಳು ಚೆಕ್ ಮಾಡಿದಾಗ ಕಂಪ್ನಿ ಅವ್ರದ್ದು ಹೇಳ್ಕೊಳ್ಳೋಷ್ಟು ಮೋಸ ಇಲ್ಲ, ತಳ್ಕೊಳಕ್ಕಿಲ್ಲ, ಯಾವುದೂ ಇಲ್ಲ, ಎಂಥದ್ದು ಇಲ್ಲ. ಅವರು ಪ್ರಾಮಾಣಿಕವಾಗಿ ಮಾಡ್ಯವ್ರೆ. ಇಲ್ಲಿರ್ತಕ್ಕಂಥ ನಲ್ವತ್ತು ಎಕರೆನು ಟೋಟಲ್ ಒಂದು ಅರವತ್ತು ಎಪ್ಪತ್ತು ಕೋಟಿಗೆ ಹೋಗ್ತೈತಿ ಟೋಟಲಿ. ಅವನೊಬ್ಬನಿಗೆ ಇನ್ನೂರು ಕೋಟಿ ಕೊಡ್ಬೇಕಂದ್ರೆ ಇಲ್ಲಿರೋದೇ ನಲ್ವತ್ತೈವತ್ತು ಕೋಟಿ ಆಸ್ತಿ ಇದು. ಹೆಂಗ್ ಬಂತು ಇನ್ನೂರು ಕೋಟಿ ಆಸ್ತಿ ಇಲ್ಲಿ? ಇನ್ನೂರು ಕೋಟಿ ಆಸ್ತಿಗೆ ಬರೋಕ್ಕೆ ಚಾನ್ಸೇ ಇಲ್ಲ. ಆದ್ರಿಂದ ನಾನೇನು ಮಾಡಿದೆ, ನನಗೆ ಸುಮಾರು ಕಡೆ ಎಲ್ಲರೂ ಹೇಳಿದ್ರು ನನಗೆ, ಏ ಬೇಡ ಅವನು ಅಂತಾನಲ್ಲ, ಅವನ ಪರವಾಗಿ ನೀನು ಮಾಡಬೇಡ ಕಂಪ್ನಿ ಅಂತಂದು. ಅದಕ್ಕೆ ನಾನು ಕಂಪ್ನಿ ಪರವಾಗಿ ನಾನು ಇದೇ ಎರಡು ತಿಂಗಳಿಂದೆ ನಾನೊಂದು ಹೋರಾಟ ಮಾಡಿದ್ದೆ.
ನಾನು ಏನು ಹೇಳಿಕೆ ಕೊಟ್ಟಿದ್ನೋ ಆ ಹೇಳಿಕೆನ ನಾನು ವಾಪಸ್ ತಗೊಂತೀನಿ. ಆಮೇಲಿದ್ದ ಕಂಪ್ನಿ ಕಂಪ್ನಿ ಎಂಪ್ಲಾಯೀಸ್ಗೂ ನಂದೊಂದು ಕ್ಷಮೆ ಇರಲಿ, ನಾನು ಮಾಡಬಾರ್ದಾಗಿತ್ತು, ಈ ಗೇಟ್ ಮುಂದೆ ಮಾಡಿದ್ದೀನಿ. ಇವಾಗ ನಾನು ವಾಲಂಟ್ರಿಯಾಗಿ ಸತ್ಯ ಸತ್ಯತೆ ತಿಳಿತು ಕಂಪ್ನಿದು ವಾಲಂಟ್ರಿಯಾಗಿ ನಾನೇ ಬಂದಿಲ್ಲಿ ನಮ್ಮ ಕಾರ್ಯಕರ್ತರ ಸಮ್ಮುಖದಲ್ಲಿ ಇವತ್ತು ರಿಟರ್ನ್ ಸ್ಟೇಟ್ಮೆಂಟು ನಾನು ಕೊಡ್ಬೇಕಂತಂದು ಎರಡು ಮೂರು ದಿನದಿಂದ ನಾವು ನಮ್ಮ ಕಾರ್ಯಕರ್ತರೆಲ್ಲ ಚರ್ಚೆ ಮಾಡಿ ನಾವು ಇವತ್ತು ಈ ಅರವಿಂದ್ ಹೋಮ್ಸ್ ಪ್ರಾಪರ್ಟಿ ಗೇಟ್ ಮುಂದೆ ನಾನು ಕಂಪ್ನಿದು ಎಳ್ಕೊಳ್ಳೋಷ್ಟು ಏನು ತೊಂದರೆ ಇಲ್ಲ, ಯಾರಿಗೂ ಮೋಸ ಮಾಡಿಲ್ಲ, ಏನಿಲ್ಲ. ಅವನು ಸಂಪೂರ್ಣ ಹನ್ನೆರಡು ಕೋಟಿ ಡಿ ಡಿ ಮುಖಾಂತರ ತಗೊಂಡವನೇ. ಈಗ ಆ ಎಂಪ್ಲಾಯೀಸ್ಗಳ ಮೇಲೆ ದೌರ್ಜನ್ಯ ಮಾಡ್ತಾನೆ, ದಬ್ಬಾಳಿಕೆ ಮಾಡ್ತಾನೆ, ಸುಮ್ಮ ಸುಮ್ಮನೆ ಬಂದು ಇಲ್ಲೆಲ್ಲ ಇದು ಮಾಡ್ತಾನೆ. ಅವನ ಪರವಾಗಿ ಯಾರ್ಯಾರು ಬಂದು ಇಲ್ಲಿ ಹೋರಾಟ ಮಾಡ್ಯಾರೋ, ಯಾರ್ಯಾರು ಬಂದು ಇಲ್ಲಿ ಪ್ರೊಟೆಸ್ಟ್ ಮಾಡ್ಯಾರೋ ಅವರೆಲ್ಲರ ಮೇಲೂ ಕೇಸ್ ಬಿದ್ದೈತಿ, ಎಲ್ಲರ ಮೇಲೂ ಕೇಸ್ ಬಿದ್ದೈತಿ. ಯಾಕಂದ್ರೆ ಅಂಥ ವ್ಯಕ್ತಿ ನನ್ನ ಮೇಲೂ ಹಿಂದೆ ಇದೇ ಇಲ್ಲಿ ಮಾಡಿದಾಗ ಎರಡು ತಿಂಗಳಿಂದ ನನ್ನ ಮೇಲೂ ಕೇಸ್ ಆಯಿತು. ಅವತ್ತು ನಾನು ಹೇಳಿದೆ, ಏನಯ್ಯ ನಿನ್ನ ಪರವಾಗಿ ಬಂದು ನಾನು ಇಲ್ಲಿ ಕೇಸ್ ಮಾಡಿಸ್ಕೊಂಡ್ರೆ ಅವತ್ತಿನಿಂದ ಇವತ್ತಿನವರೆಗೂ ನಾನು ಫೋನ್ ಎತ್ತಲಿಲ್ಲ, ಫೋನು ಎತ್ತಿಲ್ಲ, ಅವನು ಯಾರು ಅಂತಲೇ ಗೊತ್ತಿಲ್ಲ. ಆಮೇಲೆ ನಾನೇನು ಮನವಿ ಮಾಡ್ಕೊಂತೀನಿ ಅಂದರೆ, ನಮ್ಮ ಈ ಸುತ್ತಮುತ್ತ ಯಾರ್ಯಾರು ದಲಿತ ಲೀಡರ್ಗಳಿದ್ದೀರೋ ಅವರು ಸುಮ್ಮ ಸುಮ್ಮನೆ ವಿನಾಕಾರಣ ಅವನ ಮಾತು ಕೇಳಿ ಬಂದಿಲ್ಲಿ ಕಂಪ್ನಿ ಮುಂದೆ ಹೋರಾಟ ಆಗಲಿ ಪ್ರೊಟೆಸ್ಟ್ ಆಗಲಿ ಮಾಡೋದು ಬೇಡ. ಯಾಕಂದರೆ ಕಂಪ್ನಿ ಉಳಿವಿಗಾಗಿ ಇವತ್ತು ನೂರಾರು ಜನಕ್ಕೆ ಅವರು ದಾರಿದೀಪ ಆಗ್ಯವ್ರೆ, ನೂರಾರು ಜನಕ್ಕೆ ಸೈಟುಗಳು ಕೊಟ್ಟವ್ರೆ, ಮನೆ ಕೊಟ್ಟವ್ರೆ. ಯಾವುದೇ ಕಂಪ್ನಿ ಆಗಲಿ ಏನು ಲೀಗಲ್ ಇಲ್ಲ ಅಂದರೆ ಯಾರು ಏನು ಮಾಡಲ್ಲ. ಕಂಪ್ನಿ ರೂಲ್ಸ್ ಅದು. ಅವರು ಸಾವಿರಾರು ಕೋಟಿ ಬಂಡವಾಳ ಹಾಕಿ ಅದು ಗುಜರಾತಿ ಕಂಪ್ನಿ. ಇವನೇನು ಮಾಡ್ದ, ಈ ಕಂಪ್ನಿ ಹೊರ ರಾಜ್ಯದ ಅಂತಂದು ಗೊತ್ತಾಗ್ಬಿಡ್ತೀವಿ ಇವನಿಗೆ, ಗುಜರಾತಿ ಕಂಪ್ನಿ ಅಂತಂದು. ಇವನೇನು ಮಾಡ್ದ, ಈಸಿಯಾಗಿ ನಾನು ದುಡ್ಡು ಹೊಡಿಬೋದು ಅಂತಂದು ಆ ಕಂಪ್ನಿ ಮುಂದೆ ಆವಾಗ ಆವಾಗ ನಮ್ಮ ದಲಿತ ಸಂಘಟನೆಯವ್ರನ್ನು ದಲಿತರುಗಳು ಕರ್ಕೊಂಡ್ಬಂದು ಇಲ್ಲಿ ಪ್ರೊಟೆಸ್ಟ್ ಮಾಡಿಸ್ತಾನೆ ಪ್ರೊಟೆಸ್ಟ್ ಮಾಡಿಸ್ತಾನೆ ಪ್ರೊಟೆಸ್ಟ್ ಮಾಡಿಸಿದ ನಂತರ ಅವ್ರ ಮೇಲೆ ಕೇಸುಗಳಾಗ್ತವೆ. ಯಾರಿಗೆ? ದಲಿತರ ಲೀಡರ್ಗಳ ಮೇಲೆ. ಇವನು ಅದೇನು ತಿರುಗಿ ತಲೆ ಕೆಡಿಸ್ಕೊಳಲ್ಲ, ಇವನ ಮೇಲೆ ಎಷ್ಟನೇ ಎಫ್ I R ಆಗ್ಲೇಳು, ಅವನೇನು ತಲೆ ಕೆಡಿಸ್ಕೊಳಲ್ಲ. ಅವ್ನಿಗೇನು ಗೊತ್ತಾ, ಹೊರ ರಾಜ್ಯದರ ಅನ್ನೋದು ಯಾವಾಗ ಅವನ ಕಾನ್ಸೆಪ್ಟ್ ಗೊತ್ತಾಯ್ತೋ ಹಣ ವಸೂಲು ಮಾಡೋಕ್ಕೆ ಭಾಳ ಈಸಿ ಆಯಿತು ಅಂತಂದು ಇದೊಂದು ಅವ್ನು ಇಟ್ಕೊಳವನು. ಅದಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ ಮಾಧ್ಯಮದ ಮುಖಾಂತರ, ಯಾವುದೇ ಕಾರಣಕ್ಕೆ ಅರವಿಂದ್ ಹೋಮ್ಸ್ ಪ್ರಾಪರ್ಟಿ ಲಿಮಿಟೆಡ್ ಅವ್ರದ್ದು ಯಾವುದೂ ತೊಂದರೆ ಇಲ್ಲ, ಯಾವುದೂ ಮೋಸ ಇಲ್ಲ, ಏನೂ ತಳ್ಕೊಳಕ್ಕಿಲ್ಲ. ಸಂಪೂರ್ಣವಾಗಿ ಇಲ್ಲಿ ಯಾರ ರೈತರು ಆ ಕಂಪ್ನಿಗೆ ಜಮೀನು ಕೊಟ್ಟವರು ಎಲ್ರಿಗೂ ಹಣ ಕೊಟ್ಟಿದ್ದಾರೆ, ಎಲ್ರಿಗೂ ಹಣ ಕೊಟ್ಟವ್ರೆ, ಈತನಿಗೂ ಹಣ ಕೊಟ್ಟವ್ರೆ. ಯಾರಿಗೆ? ಶ್ರೀನಿವಾಸ್ ಗೌಡನ್ಗೂ ಡಿ ಡಿ ಮುಖಾಂತರ ತಕೊಂಡವನೆ, ಚೆಕ್ ಮುಖಾಂತರ ತಕೊಂಡವನೆ, ಪ್ರತಿಯೊಂದು ಅಮೌಂಟು ಸೇರೈತೆ ಅವನು. ಇನ್ನೂ ನನಗೆ ಇನ್ನೂರು ಕೋಟಿ ಇನ್ನೂರು ಕೋಟಿ ಕೊಡ್ರಿ ಕೊಡ್ರಿ ಅಂತಂದು ಡಿಮ್ಯಾಂಡ್ ಇಕ್ತವನೆ. ಇಲ್ಲಿರೋದೇ ಒಂದು ಅರವತ್ತು ಎಪ್ಪತ್ತು ಕೋಟಿ ಆಸ್ತಿ, ಟೋಟಲಿ ನಲ್ವತ್ತು ಎಕರೆ ಒಂದು ಅರವತ್ತು ಎಪ್ಪತ್ತು ಕೋಟಿ ಆಸ್ತಿ. ಇನ್ನೂರು ಕೋಟಿ ಹೆಂಗ್ ಬರ್ತೈತಿ ಇಲ್ಲಿ? ಬರಲ್ಲ ಇನ್ನೂರು ಕೋಟಿ. ಅದೇ ಒಂದು ಇದು. ಇವತ್ತು ಈ ಕಾರಣಕ್ಕೆ ನಾವು ಇನ್ನು ಮುಂದೆ ಕಂಪ್ನಿಗೆ ಏನಾದರೂ ಅವನು ಬಂದು ಕಂಪ್ನಿ ಮುಂದೆ ಈ ಥರ ಮಾಡಕ್ಕೆ ಹೋದರೆ ಕಂಪ್ನಿ ಪರವಾಗಿ ನಾನು ಇವತ್ತಿಂದ ಪ್ರಾಮಾಣಿಕವಾಗಿ ಒಳ್ಳೆ ಕಂಪ್ನಿ, ಆ ಕಂಪ್ನಿಗೆ ಯಾವುದೇ ಥರ ಬ್ಯಾಡ್ ನೇಮ್ ಬರ್ದಂಗೆ ನಾವು ನೋಡ್ಕೊಂತೀವಿ.
ಇಷ್ಟೊಂದು ಜನಗಳಿಗೆ ಅವಕಾಶ ಮಾಡಿಕೊಟ್ಟು ಪಾಪ ಮಾಧ್ಯಮ ಸ್ನೇಹಿತರು ಬೆಂಗಳೂರಿಂದ ಬಂದಿದ್ದೀರಾ. ಇನ್ನೊಂದ್ಸಲಿ ನಾನು ಪದೇ ಪದೇ ಹೇಳ್ತೀನಿ, ಕಂಪ್ನಿಗೆ ನನ್ನ ಕ್ಷಮೆ ಕೇಳ್ತೀನಿ, ಎಂಪ್ಲಾಯೀಸ್ಗೂ ನನ್ನ ಕ್ಷಮೆ ಇರಲಿ. ನಾನು ಮಾಡಬಾರ್ದಾಗಿತ್ತು, ಮಾಡಿದ್ದೀನಿ. ಇನ್ಮೇಲೆ ಆ ಥರ ಘಟನೆ ನಡೀದಂಗೆ ನಾನು ನೋಡ್ಕೊಂತೀನಿ.